Hi friends, welcome to our channel Vaishu putt kutumba volg. Friends ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನಾವಂತೂ ಆರಾಮದೀವಿ ನೋಡ್ರಿ, ನೀವು ಆರಾಮದೀರಿ ಅಂತ ಅಂದ್ಕೊಂಡಿದ್ದೀನಿ ರೀ. ನೋಡಿರಿ, ಇವತ್ತು ನಾನು ಇಲ್ಲಿ ಫ್ರೆಂಡ್ಸ್, ನಾನು ಅಂದ್ರೆ ಹಳ್ಳಿ ಬೆಳ್ಳಿಗಳು ಬೆಳ್ಳಿ ಸಾಮಾನು ಏನಾದರೂ ಇರಲಿ, ನಮ್ಮ ಹತ್ರ ಬೆಳ್ಳಿ ಸಾಮಾನು ಅವನ್ನ ಹೆಂಗೆ ಕ್ಲೀನ್ ಮಾಡೋದು ಅಂತೇಳಿ ತೋರ್ಸಕತ್ತೀನಿ ನೋಡಿರಿ. ಕಾಲ್ಗೆಜ್ಜೆ ಮತ್ತು ಸಣ್ಣ ಮಕ್ಕಳು ಉಡ್ದಾರಾಗಲಿ, ಕೈಕಟ್ಟಾಗಲಿ, ಮತ್ತು ಇದು ಕೊರಳೊಳಗಿಂದ ಚೈನ್ ಆಗಲಿ ಭಾಳ ಹಳೇದಾಗತೈತಿ. ಈಗೆಲ್ಲ ಅದ್ರೊಳಗೆ ಹಳೆಯ ಕಸಾನು ಕುಂತಿರ್ತೈತಿ ಮತ್ತು ಭಾಳ ಲಘು ಕಪ್ಪಗಾಗಿರ್ತವೆ ನೋಡಿರಿ. ಅವನ್ನ ಯಾವ ಥರ ಕ್ಲೀನ್ ಮಾಡೋದು ಅಂತೇಳಿ ತೋರ್ಸಕತ್ತೀನಿ ನೋಡಿರಿ. ನಾವಿಲ್ಲಿ ಎರಡು ವಿಧಾನದೊಳಗೆ ನಾನು ಕ್ಲೀನ್ ಮಾಡಿ ತೋರಿಸ್ತೀನಿ. ಭಾಳ ಶೈನಿಂಗ್ ಆಗ್ತಾವೆ ಮತ್ತು ನಮ್ಗೆ ಹೊರಗಡೆ ಹೋಗಿ ದುಡ್ಡು ಖರ್ಚು ಮಾಡೋದು ಅವಶ್ಯಕತೆಯೂ ಇರಂಗಿಲ್ಲ ನೋಡಿರಿ. ಹಾಗಾಗಿ ನಾವು ಮನೆಯೊಳಗೆ ಯಾವ ಥರ ಕ್ಲೀನ್ ಮಾಡೋದು, ಯಾವ ಥರ ಪಾಲಿಷ್ ಮಾಡೋದು, ನಾವೇನು ಮಾಡ್ತೀವಿ, ಹೊರಗಡೆ ಹೋಗಿ ಪಾಲಿಷ್ ಮಾಡೋಕೆ ದುಡ್ಡು ಕೊಟ್ಟು ನಾವು ಪಾಲಿಷ್ ಮಾಡ್ಕೊಂಡು ಬಂದಿರ್ತೀವಿ. ಮತ್ತು ಹೆಂಗೆ ಮತ್ತೆ ಒಂದು ಸ್ವಲ್ಪ ದಿನ ಹಾಕ್ಕೊಂಡ್ರು ಮತ್ತು ಹಂಗೆ ಆಗ್ತಾವೆ. ಹಾಗಾಗಿ ನಾವು ಮನೆಯೊಳಗೆ ಕ್ಲೀನ್ ಮಾಡ್ಕೊಂಡ್ರೆ ಭಾಳ ಚಲೋ ನೋಡಿರಿ. ಹಣನೂ ಉಳಿತಾವು ಮತ್ತು ನಾವು ಆರಾಮಾಗಿ ಏನು ಇನ್ವೆಸ್ಟ್ ಮಾಡ್ದನ ನಾವು ಮನೆಯೊಳಗಿಂದ ಏನು ಸಾಮಾನು ಇರ್ತಾವಲ್ಲ ಅದರ್ಲಿಂದನ ನಾವು ಏನು ಖರ್ಚು ಮಾಡ್ದನ ಅದರ್ಲಿಂದನ ನಾವು ಆರಾಮಾಗಿ ಕ್ಲೀನಾಗಿ ನಾವು ತೊಳ್ಕೊಬೋದು ನೋಡಿರಿ. ಹೊಸದಾರಂಗೆ ಮತ್ತು ಹೊಳಿತಾವ್ರಿ, ಅಷ್ಟೇ ಶೈನಿಂಗ್ ಆಗ್ತಾವೆ ನೋಡಿರಿ ಫ್ರೆಂಡ್ಸ್. ಇಲ್ಲ ನಾನು ತೋರ್ಸಾಕತ್ತೀನಿ, ಒಂದು ಭಾಂಡೆ ಇಟ್ಟಿನಿ ನೋಡಿರಿ. ಭಾಂಡೆದೊಳಗೆ ಸ್ವಲ್ಪ ನೀರು ಹಾಕಾಕತ್ತೀನಿ. ನಮ್ಗೆ ಒಂದು ಗ್ಲಾಸ್ದಷ್ಟು ನೀರು ಅಥವಾ ನಮ್ಮ ಎಷ್ಟು ಸಾಮಗ್ರಿಗಳು ಇರ್ತಾವೆ ನೋಡಿರಿ ಅಷ್ಟು ನೋಡಿ ನಾವು ನೀರು ಹಾಕೋಬೇಕಾಗ್ತೈತಿ. ನೀರು ಹಾಕೊಂಡೇನಿ ನೋಡಿರಿ. ಮತ್ತು ನಾನಿಲ್ಲಿ ಚಾಯ್ ಪುಡಿ ಹಾಕಾಕತ್ತೀನಿ ನೋಡಿರಿ. ನಮ್ಮ ಹತ್ರ ಯಾವ ಚಾಯ್ ಪುಡಿ ಇರ್ತೈತಿ ನೋಡಿರಿ ಅದನ್ನ ನಾನಿಲ್ಲಿ ಹಾಕಿ ಇದನ್ನ ನಾನು ಬಾಯ್ಲ್ ಮಾಡ್ಕೋತೀನಿ ರೀ. ಮತ್ತು ಇದು ಡಿಕಾಕ್ಷನ್ ಆಗ್ತೈತಿ. ಮತ್ತು ಇದ್ರೊಳಗೆ ಸಕ್ಕರೆದು ಹಾಕಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಚಹಾ ಆಗ್ತೈತಿ ಇದು. ಹಾಗಾಗಿ ಬರೀ ಚಹಾ ಪುಡಿ ಅಷ್ಟೇ ಹಾಕಿ ಡಿಕಾಕ್ಷನ್ ಮಾಡ್ಕೋರಿ. ಇದು ಸ್ವಲ್ಪ ಕುದಿಲ್ರಿ, ಇದು ಒಂದು 5 ನಿಮಿಷ ಕ್ಲೀನಾಗಿ ಕುದ್ದಾದ್ಮೇಲೆ ಇದನ್ನು ನಾವೇನು ಮಾಡಬೇಕಪ್ಪ ಅಂತೇಳಿ ನೆಕ್ಸ್ಟ್ ತೋರಿಸ್ತೇನೆ ನೋಡಿರಿ. ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸದಾಗಿ ನೋಡಕತ್ತೀರಿ, ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ಮಾಡಿರಿ. ನೋಡಿರಿ ಫ್ರೆಂಡ್ಸ್, ಇಲ್ಲಿ ನಾನು ಕ್ಲೀನಾಗಿ ಇದು ಕುದ್ದೈತಿ. ಇದನ್ನ ನಾನೀಗ ಕೆಳಗೆ ಇಳಿಸ್ಕೊತೀನಿ ನೋಡಿರಿ. ಗ್ಯಾಸ್ ಬಂದ್ ಮಾಡ್ಕೊಂಡೀನಿ ನಾನಿಲ್ಲಿ ಫ್ರೆಂಡ್ಸ. ಮತ್ತು ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಚಾನಲ್ ಸಪೋರ್ಟ್ ಮಾಡಿರಿ. ಹೊಸದಾಗಿ ಯಾರು ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಲ್ ಅನ್ನೋ ಬಟನ್ನ ಕ್ಲಿಕ್ ಮಾಡಿರಿ. ಫ್ರೆಂಡ್ಸ್ ನೋಡಿರಿ, ಇಲ್ಲಿ ನಾನು ಒಂದು ಬಟ್ಲ ತೊಗೊಂಡೀನಿ. ಬಟ್ಲದೊಳಗೆ ಈಗ ಅದನ್ನೆಲ್ಲ ಏನು ಚಾಯ್ ಪುಡಿ ಕುದಿಸ್ಕೊಂಡೇನಿ ನೋಡಿರಿ, ಅದನ್ನೆಲ್ಲ ನಾನಿಲ್ಲಿ ಕ್ಲೀನಾಗಿ ಸೋಸ್ಕೋತೇನೆ ನೋಡಿರಿ. ನಾವು ಯಾವುದು ಚಹಾ ಪುಡಿ ಹಾಕ್ತೀವಿ ಅದನ್ನ ನಾವು ಹಾಕೋಬೋದು ರೀ. ಇಲ್ಲಿ ಸೋಸ್ಕೊಂಡಾದ್ಮೇಲೆ ಇದು ಬಿಸಿ ಬಿಸಿ ಇರುವಾಗಲೇ ಸೋಸ್ಕೋರಿ. ಮತ್ತು ಇದನ್ನ ಮಾಡಬೇಕಾದ್ರೆ ನಾವು ಬಿಸಿ ಬಿಸಿ ಇರುವಾಗಲೇ ನಾವು ಬೆಳ್ಳಿ ಸಾಮಾನು ಕ್ಲೀನ್ ಮಾಡಬೇಕಾಗ್ತೈತಿ. ಇದ್ರೊಳಗೆ ಏನೇನು ಹಾಕ್ತೀನಿ ಅಂಥೇಳಿ ನೋಡಿರಿ, ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ನಾನಿಲ್ಲಿ ಒಂದು ಚಮಚದಷ್ಟು ಇಲ್ಲಿ ನಾನು ನಮ್ಮ ಕಡೆ ಯಾವ್ದು ಇರ್ತೈತೆ ನೋಡಿರಿ ಡಿಟರ್ಜೆಂಟ್ ಪೌಡ್ರ್, ಅದನ್ನ ಹಾಕಬೇಕಾಗ್ತೈತಿ. ಇದ್ರೊಳಗೆ ನಾನು ನನ್ನ ಕಡೆ ವೀಲ್ ಪೌಡ್ರ್ ಐತ್ರಿ, ಅದನ್ನ ಹಾಕಾಕತ್ತೀನಿ ರೀ. ನಿಮ್ಮ ಕಡೆ ಯಾವ್ದು ಅವೈಲೇಬಲ್ ಇರ್ತೈತಿ ಅದನ್ನ ನೋಡಿ ಹಾಕೋರಿ. ನಾನಿಲ್ಲಿ ವೀಲ್ ಪೌಡ್ರ್ ಹಾಕೀನಿ ನೋಡಿರಿ. ಮತ್ತೊಂದು ಸ್ವಲ್ಪ ನಾನಿಲ್ಲಿ ಬೇಕಿಂಗ್ ಸೋಡಾ ಹಾಕೀನಿ ನೋಡಿರಿ. ಒಂದು ಅರ್ಧ ಟೀ ಸ್ಪೂನ್ದಷ್ಟು ಬೇಕಿಂಗ್ ಸೋಡಾ ಹಾಕೀನಿ. ಇದನ್ನ ಕ್ಲೀನಾಗಿ ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗ್ತೈತಿ. ಇದನ್ನ ನಾನು ನೋಡಿರಿ ಇಲ್ಲಿ ಮಿಕ್ಸ್ ಮಾಡ್ಕೋಕತ್ತೀನಿ ಫ್ರೆಂಡ್ಸ್. ಇಲ್ಲಿ ಇದ್ರೊಳಗೆ ಆಮೇಲೆ ನಾವು ಬೆಳ್ಳಿ ಸಾಮಾನು ಡಿಪ್ ಮಾಡಿ ಒಂದು 5 ನಿಮಿಷ ಇಡಬೇಕಾಗ್ತೈತಿ ರೀ ಫ್ರೆಂಡ್ಸ. ನೀವು ನೋಡ್ಬೋದು ರೀ, ಅಮೇಜಿಂಗಾಗಿ ಕ್ಲೀನ್ ಆಗ್ತೈತಿ. ಎಷ್ಟು ಹಳೆ ಕೊಳೆ ಇದ್ರೂ ಕ್ಲೀನ್ ಆಗ್ತೈತಿ ಮತ್ತು ಹೊಸದಂಗೆ ಶೈನಿಂಗ್ ಬರ್ತಾವ್ರಿ ಫ್ರೆಂಡ್ಸ. ಭಾಳ ಎಲ್ಲ ಕೊಳೆ ಎಲ್ಲ ಕಿತ್ತು ಹೋಗ್ತೈತಿ ರೀ ಫ್ರೆಂಡ್ಸ. ಅಷ್ಟು ನೀಟಾಗಿ ಕ್ಲೀನಾಗಿ ಆಗ್ತಾವ್ರಿ. ನೋಡ್ಬೋದು ಇಲ್ಲಿ ಯಾವ ಥರ ಅದಾವ್ರಿ ನಾನು ಬೆಳ್ಳಿ ಸಾಮಾನು. ನಾನು ಮತ್ತು ನನ್ನ ಮಗಂದ ಚೈನ ಮತ್ತು ನನ್ನ 2 ಜೋಡಿ ಕಾಲ್ಗೆಜ್ಜೆ ಅದಾವ್ರಿ. ಹಂಗಾಗಿ ನಾನು ಇಲ್ಲಿ ಕ್ಲೀನ್ ಮಾಡಿ ತೋರ್ಸಾಕತ್ತೀನಿ ನೋಡಿರಿ. ಮತ್ತು ಉಡ್ದಾರಂತೂ ಐತ್ರಿ ಶ್ರೀಹಾಂದ ಭಾಳ ಕಪ್ಪಗಾಗೈತ್ರಿ ಫ್ರೆಂಡ್ಸ. ಮತ್ತು ಒಂದು ಹಳೆ ಚೈನು ಐತಿ, ಅದು ಭಾಳ ಕಪ್ಪಾಗೈತಿ. ಮತ್ತು ನನ್ನ ಕಾಲ್ಗೆಜ್ಜೆ ಅಂತೂ ಭಾಳ ಕರ್ರಗಾಗ್ಯದವ್ರಿ. ಹಾಗಾಗಿ ಎಷ್ಟು ಶೈನಿಂಗ್ ಬರ್ತಾವೆ ನೀವು ಈಗ ನೋಡ್ಬೋದು ರೀ. ಇಲ್ಲಿ ಇದ್ರೊಳಗೆ ಡಿಪ್ ಮಾಡಿ ಒಂದು 5 ನಿಮಿಷ ಬಿಡ್ಕೊಳಗೇನ ನಮ್ಗೆ ಡಿಫ್ರೆನ್ಸ್ ಗೊತ್ತಾಗ್ತೈತಿ. ಕಲರ ಸ್ವಲ್ಪ ಚೇಂಜ್ ಆಗ್ತೈತೆ ರೀ ಇದ್ರದ್ದು, ಮತ್ತು ಕೊಳೆನೂ ಸ್ವಲ್ಪ ಬಿಟ್ಕೊಂತಿರ್ತೈತೆ ರೀ. ನೋಡ್ಬೋದು ಇಲ್ಲಿ ಒಂದು ಸ್ವಲ್ಪ ಯಾವ ಥರ ಚೇಂಜ್ ಆಗೈತೆ ಅಂತ ಹೇಳಿ. ಈಗ ಎಷ್ಟು ಚೇಂಜ್ ಆಗೈತಿ. ಆಮೇಲೆ ನಾವಿನ್ನೂ ಇದ್ರದ್ದು ಮುಂದಿನ ಪ್ರೊಸೆಸ ಮಾಡಿದ ಮೇಲೆ ಎಷ್ಟು ಕ್ಲೀನ ಆಗ್ತೈತೆ ಅಂಥೇಳಿ ನೀವು ನೋಡಿರಿ ಫ್ರೆಂಡ್ಸ. ಇಲ್ಲಿ ನೋಡಿರಿ, ನಾನಿಲ್ಲಿ ತೋರ್ಸಕತ್ತೀನಿ. ಇದನ್ನ ಸ್ವಲ್ಪ ಕೈಯಿಂದನ ಈ ಥರ ಮಾಡಾಕತ್ತೀನಿ ನೋಡಿರಿ. ಯಾಕಂದ್ರೆ ಒಳಗೆಲ್ಲ ಇದು ಕ್ಲೀನಾಗಿ ಒಳಗೆ ಡಿಕಾಕ್ಷನ ಇದು ವೀಲ್ ಪೌಡ್ರ ಮತ್ತು ಸೋಡಾ ಅದೆಲ್ಲ ಇದ್ರೊಳಗೆ ಹೋಗಿ ಮಿಕ್ಸ್ ಆಗಿ ಸ್ವಲ್ಪ ಎಲ್ಲ ಡಸ್ಟ್ ಎಲ್ಲ ಕಿತ್ತೈತೆ ನೋಡಿರಿ ಫ್ರೆಂಡ್ಸ. ನೋಡಿರಿ, ಈಗ ನಾನು ಒಂದು 5 ನಿಮಿಷ ಇಟ್ಟಿದ್ನಿ ರೀ. ಆಮೇಲೆ ನೋಡ್ಬೋದು ಇಲ್ಲಿ ಯಾವ ಥರ ಕ್ಲೀನ್ ಮಾಡ್ತೇನೆ ಅಂತೇಳಿ. ಇಲ್ಲಿ ನೋಡಿರಿ, ನಾನು ಒಂದು ಬ್ರಷ್ ತೊಗೊಂಡೇನಿ. ಬ್ರಷ್ ನಾನು ಇಲ್ಲಿ ಹಚ್ಚಿ ತಿಕ್ಕಾಕತ್ತೀನಿ ನೋಡಿರಿ ಫ್ರೆಂಡ್ಸ. ಭಾಳ ಕ್ಲೀನ ಮತ್ತು ಶೈನಿಂಗ್ ಆಗ್ತಾವೆ ರೀ ಫ್ರೆಂಡ್ಸ. ಭಾಳ ಖುಷಿ ಆಗ್ತೈತಿ ನೋಡಿದ್ರೂ. ನಾವು ಮನೆಯೊಳಗೆ ಈ ಥರ ಪಾಲಿಷ್ ಮಾಡ್ಕೋಬೋದಾ ನಮ್ಮ ಕಾಲಿಗೆಜ್ಜೆ ಅಂಥೇಳಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ. ನಿಮ್ಮ ಏನಾದರೂ ಕಾಲ್ಗೆಜ್ಜೆ ಹಳೇದು ಎಷ್ಟು ಬೇಕಾದಷ್ಟು ಹೊಲಸು ಇದ್ರೂ ಎಲ್ಲ ಕ್ಲೀನಾಗಿ ಕಿತ್ತು ಬರ್ತೈತ್ರಿ. ಮತ್ತು ಒಬ್ಬೊಬ್ರ ಕಾಲೊಳಗೆ ಬೆಳ್ಳಿ ಸುಡ್ತೈತೆ ಅಂತಾರೆ ನೋಡಿರಿ. ಹಾಗಾಗಿ ನನ್ನ ಕಾಲೊಳಗೂ ಬೆಳ್ಳಿ ಭಾಳ ಸುಡ್ತೈತ್ರಿ. ಹಾಗಾಗಿ ಭಾಳಗೂ ಕಪ್ಪು ಆಗ್ತಾವೆ ರೀ. ಮತ್ತು ನಮ್ಮ ಹಿತ್ತಲ ಕಡೆ ಎಲ್ಲ ಸ್ವಲ್ಪ ಕೆಂಪು ಮಣ್ಣು ಐತಿ, ಹಾಗಾಗಿ ಎಲ್ಲ ಡಸ್ಟ್ ಕುಂತ ಎಲ್ಲ ಕಪ್ಪು ಆಗ್ತಾವೆ ನೋಡಿರಿ ಫ್ರೆಂಡ್ಸ. ಹಾಗಾಗಿ ಕ್ಲೀನ್ ಮಾಡಕತ್ತೀನಿ ನೋಡಿರಿ. ಹೊರಗಡೆ ಹೋಗಿ ಖರ್ಚು ಮಾಡೋ ಬದಲು ನಾವು ಮನೆಯೊಳಗೆ ಈ ಥರ ಮಾಡ್ಕೊಂಡ್ರೆ ಭಾಳ ಖುಷಿ ಆಗ್ತೈತಿ ಮತ್ತು ನಮ್ಮ ಹಣನೂ ಉಳಿತಾವೆ ನೋಡಿರಿ ಫ್ರೆಂಡ್ಸ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ. ನಿಮ್ಮ ಏನಾದರೂ ಬೆಳ್ಳಿ ಸಾಮಾನು ಈ ಥರ ಇತ್ತಂದ್ರೆ, ಮತ್ತು ನಿಮ್ದು ಯಾವುದೇ ಸಾಮಾನು ಇದ್ರೂ ದೇವ್ರ ಸಾಮಾನು ಅದು ಆರತಿ ಅದು ಇರ್ತೈತೆ ನೋಡಿರಿ, ಇದೇ ಥರ ನೀವು ಮಾಡ್ಕೋಬಹುದು ರೀ. ಬೇಕಾದ್ರೆ ಇನ್ನೊಂದು ಇನ್ನೊಂದು ಸಲ ನೀವು ಬೇರೆ ರೀತಿ ಮಾಡಿ ತೋರಿಸ್ರಿ ಅಂತಂದ್ರೆ ನಾನು ಇನ್ನೊಂದು ಬೇರೆ ರೀತಿನೂ ಇವನ್ನ ಬೆಳ್ಳಿ ಸಾಮಾನು ಯಾವ ಥರ ತೊಳೆದು ಅಂಥೇಳಿ ನಾನು ನಿಮ್ಗೆ ವಿಡಿಯೋ ಮಾಡಿ ಶೇರ್ ಮಾಡ್ತೇನೆ ಫ್ರೆಂಡ್ಸ್. ನೋಡಿರಿ, ಇಲ್ಲಿ ನಾನೆಲ್ಲ ಕ್ಲೀನಾಗಿ ತೊಳೆದೇನಿ ರೀ. ಈಗ ಅಂದ್ರೆ ತಿಕ್ಕೇನು ರೀ ಬ್ರಷ್ ಹಚ್ಚಿ ಹಚ್ಚಿ. ಮತ್ತು ಇನ್ನೊಂದು ಸ್ವಲ್ಪ ನಮ್ಗೆ ನೋಡಿರಿ ಯಾವ ಥರ ಆಗೈತೆ ಅಂತ. ಮತ್ತು ನೆಕ್ಸ್ಟ್ ನಾನು ಇನ್ನೊಂದು ಪ್ರೊಸೀಜರ್ ಮಾಡ್ತೇನೆ, ಏನಂತೇಳಿ ನೀವು ನೋಡಿರಿ. ನೋಡಿರಿ, ಇಷ್ಟ ಈಗ ಕಲರ್ ಚೇಂಜ್ ಆಗೈತಿ ಮೊದಲಕ್ಕಿಂತ, ಈಗ ಸ್ವಲ್ಪ ಎಷ್ಟು ಡಿಫ್ರೆನ್ಸ್ ಆಗೈತೆ ನೋಡಿರಿ. ಈಗ ನಾನು ಇಲ್ಲಿ ಕ್ಲೀನಾಗಿ ನೀರೊಳಗೆ ತೊಳ್ಕೊತೀನಿ ನೋಡಿರಿ ಫ್ರೆಂಡ್ಸ. ಎಷ್ಟು ಕಸ ಬಿಟ್ಟೈತಿ, ಎಲ್ಲ ಹೊಲಸು ಹೋಗೈತಿ. ಮತ್ತು ಇನ್ನೊಂದು ಸಲ ನಾನು ಏನು ಮಾಡ್ತೇನೋ ಅಂತಂದ್ರೆ ನೋಡ್ಬೋದು ರೀ ಇಲ್ಲಿ ಯಾವ ಥರ ಕ್ಲೀನಾಗಿದಾವೆ ಅಂಥೇಳಿ. ಇದನ್ನ ಕ್ಲೀನಾಗಿ ಇನ್ನೊಂದು ಸಲ ನಾನು ತೊಳೆದು ತೋರಿಸ್ತೀನಿ ರೀ ನಿಮ್ಗೆ. ಡಿಫ್ರೆನ್ಸ್ ಅಂತೂ ನಮ್ಗೆ ಆವಾಗ ಗೊತ್ತಾಗ್ತೈತಿ. ನೋಡಿರಿ ಇಲ್ಲಿ ಎಷ್ಟು ಕಸ ಇತ್ತು ಮತ್ತು ಎಲ್ಲ ಕಿತ್ತು ಹೋಗಿ ಎಷ್ಟು ಕ್ಲೀನಾಗಿ ಮತ್ತು ಶೈನಿಂಗ್ ಆಗ್ಯಾವ್ರಿ. ಮತ್ತು ಇದ್ರ ತಿಂಗನು ಹೆಚ್ಚು ಶೈನಿಂಗ್ ನಮ್ಗೆ ಅಂಗಡಿ ಒಳಗೆ ನಾವು ಕೊಟ್ಟ ಪಾಲಿಷ್ ಮಾಡ್ಕೊಂಥರ ಮಾಡ್ಕೊಂಡಂಗೆ ಕಾಣಿಸ್ಬೇಕಪ್ಪ ಅಂತಂದ್ರೆ ಏನು ಮಾಡ್ಬೇಕಂಥೇಳಿ ತೋರಿಸ್ತೇನೆ ನೋಡಿರಿ ಫ್ರೆಂಡ್ಸ. ಯಾವ ಥರ ನಾನು ಕ್ಲೀನ್ ಆಗ್ಯಾವ, ಈಗ ನೆಕ್ಸ್ಟ್ ಯಾವ ಥರ ಕ್ಲೀನ್ ಮಾಡಿ ಮತ್ತು ಶೈನಿಂಗ್ ಬರೋ ಥರ ಮಾಡಿ ತೋರಿಸ್ತೀನಿ ನೋಡಿರಿ. ನೋಡ್ಬೋದ್ರಿ ಇಲ್ಲಿ ಶ್ರೀಹಾನ್ ನೋಡೋರಂತೂ ಭಾಳ ಕಪ್ಪಾಗಿತ್ತು, ಎಲ್ಲ ಕ್ಲೀನ್ ಆಗೈತಿ. ಹಂಗೆ ಒಂದು ವಿಡಿಯೋ ಶೇರ್ ಮಾಡಿರಿ, ಲೈಕ್ ಕೊಡಿರಿ, ಸಪೋರ್ಟ್ ಮಾಡಿರಿ. ವಿಡಿಯೋ ಏನಾದರೂ ಇಷ್ಟ ಆದ್ರೆ ಪ್ಲೀಸ್ ಕಮೆಂಟ್ ಮಾಡಿರಿ. ಹೊಸ ಹೊಸ ವಿಡಿಯೋ ಮಾಡೋಕೆ ಟ್ರೈ ಮಾಡ್ತೀನಿ. ನಿಮ್ಮ ಸಪೋರ್ಟ ಭಾಳ ಇಂಪಾರ್ಟೆಂಟ, ಹಾಗಾಗಿ ಕಮೆಂಟ್ ಮಾಡಿರಿ. ಸೊ ಫ್ರೆಂಡ್ಸ್ ನೋಡಿರಿ, ಇಲ್ಲಿ ನಾನು ಒಂದು ಕೋಲ್ಗೇಟ್ ತೊಗೊಂಡೇನಿ. ಕೋಲ್ಗೇಟ ನಾನು ಬ್ರಷ್ಷಿಗೆ ಅಪ್ಲೈ ಮಾಡೇನಿ ನೋಡಿರಿ. ಇದನ್ನ ಹಚ್ಚಿ ಎಲ್ಲ ಕಡೆ ಸ್ವಲ್ಪ ಸ್ಪ್ರೆಡ್ ಮಾಡಿ ಇದನ್ನ ಕ್ಲೀನಾಗಿ ನಾನು ತಿಕ್ಕೋತೇನೆ ರೀ. ಮತ್ತು ಕೋಲ್ಗೇಟ್ ಹಚ್ಚೋದ್ರಿಂದ ಭಾಳ ಲಘು ಶೈನಿಂಗ್ ಆಗ್ತಾವೆ ರೀ. ಮತ್ತು ಇನ್ನೊಂದು ಸ್ವಲ್ಪ ಅಲ್ಲಿ ಇಲ್ಲಿ ಡಸ್ಟ್ ಉಳಿದ್ರೂ ಕೋಲ್ಗೇಟಿಂದನೂ ಕಿತ್ತು ಬಂದಿರ್ತೈತೆ ರೀ ಫ್ರೆಂಡ್ಸ. ನೋಡ್ಬೋದು ಇಲ್ಲಿ ಎಲ್ಲ ನಾನು ಕ್ಲೀನಾಗಿ ಬ್ರಷ್ ಹಚ್ಚಿ ಕೋಲ್ಗೇಟ್ ಹಚ್ಚಿ ತಿಕ್ಕೆ ನೋಡಿರಿ. ಈಗಂತೂ ಫಳ ಫಳ ಅಂತ ಹೊಳಿತಾವೆ ನೋಡ್ರಿ, ಅಷ್ಟು ಶೈನಿಂಗ್ ಬರ್ತಾವೆ ನಮ್ಮ ಹಳೆ ಕಾಲ್ಗೆಜ್ಜೆ ಆಗಲಿ ನಮ್ಮ ಏನಾದರೂ ಬೆಳ್ಳಿ ಸಾಮಾನು ಇದ್ರೂ. ಫ್ರೆಂಡ್ಸ್ ನೋಡ್ಬೋದು ರೀ ಇಲ್ಲಿ ಯಾವ ಥರ ಆಗ್ಯಾವು, ಕ್ಲೀನ್ ಆಗ್ಯಾವ ಅಂಥೇಳಿ ಭಾಳ ಖುಷಿ ಆಗ್ತೈತಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಚಾನಲ್ ಸಪೋರ್ಟ್ ಮಾಡಿರಿ. ಇಷ್ಟ ಆದ್ರೆ ಆತು ನೋಡಿರಿ. ತೊಳೆದೆ ನಾವು ಸೈಡಿಗೆ ತೋರ್ಸಾಕತ್ತೆ ನೋಡಿರಿ ಯಾವ ಥರ ಆಗ್ಯಾವ ಅಂಥೇಳಿ ಫ್ರೆಂಡ್ಸು. ನೋಡಿರಿ ಇಲ್ಲಿ ಮಸ್ತ್ ಕ್ಲೀನ್ ಆಗ್ಯಾವು, ಶೈನಿಂಗು ಆಗ್ಯಾವು ರೀ. ಎಷ್ಟು ಡಿಫ್ರೆನ್ಸ್ ಗೊತ್ತಾಗ್ತೈತಿ ಮೊದಲಿನ ತಿಂಕಾನು ಈಗ ಹೆಂಗಾಗ್ಯಾವ ಅಂಥೇಳಿ. ನೋಡಿರಿ ಇಲ್ಲಿ ನನ್ನ ಕಾಲಿಗೆ ಹೆಜ್ಜೆ ಅಂತೂ ನೋಡಿ ನನಗೆ ಭಾಳ ಖುಷಿಯಾಗತೈತಿ. ಎಷ್ಟು ಡಿಫ್ರೆನ್ಸ್ ಆಗ್ಯಾವ ಮತ್ತು ಎಷ್ಟು ಶೈನಿಂಗ್ ಆಗ್ಯಾವು, ಎಷ್ಟು ಕ್ಲೀನಾಗಿ ಎಲ್ಲ ಹಳೆ ಗಲೀಜೆಲ್ಲ ಕಿತ್ತು ಹೋಗೈತೆ ಅಂಥೇಳಿ ಭಾಳ ಖುಷಿ ಆಗ್ತೈತಿ ಫ್ರೆಂಡ್ಸ್. ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ thank you, thank you for support. Bye.